ಎಲ್ಲರಿಗೂ ನಮಸ್ಕಾರ. Welcome to the class. ನಾವು ಇವತ್ತು ಜಿಯೋಗ್ರಫಿ ಕುರಿತು ಕೆಲವೊಂದು ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ, ಭೂಮಿಯ ಕುರಿತು ಅದರ ರಚನೆಯನ್ನು ಕುರಿತು ತಿಳಿದುಕೊಳ್ಳೋಣ. First question, what are the three main layers of the earth? Answer is crust, mantle, core ಅಂತ ಹೇಳಿ. ಇದರ explanation ಏನಂತಂದರೆ, ದ ಅರ್ಥನ ಮೂರು ರೀತಿಯಾಗಿ ಡಿವೈಡನ್ನು ಮಾಡ್ಬೋದು ಮೇನಾಗಿ. ಮೊದಲನೇದು ಕ್ರಸ್ಟ್. ಕ್ರಸ್ಟ್ ಅಂತಂದರೆ ಇದು ಭೂಮಿಯ ಮತ್ತು ಮೇಲ್ಪದರ ಅಂತ ಹೇಳ್ಬೋದು. ಇದು ಘನ ರೂಪದಲ್ಲಿರ್ತೈತಿ. Second one mantle, semi solid, contains magma. ಇದು ಅರೆ ಘನ ಪದರಾಗಿದ್ದು ಇದು ಮ್ಯಾಗ್ಮಾನು ಒಳಗೊಂಡಿರ್ತೈತಿ. ಥರ್ಡ್ ಒನ್ ಕೋರ್ ಅಂತ ಹೇಳಿ, ಇದು ಔಟರ್ ಲಿಕ್ವಿಡ್ ಲೇಯರ್ ಮತ್ತು ಸಾಲಿಡ್ ಇನ್ನರ್ ಕೋರ್ ಅಂತಲೂ ಒಳಗೊಂಡಿರ್ತೈತಿ ಅಂತ ಹೇಳ್ಬೋದು. ಕೋರಲ್ಲಿ ಎರಡು ರೀತಿಯಾಗಿ ಬರ್ತೈತಿ, ಅಂದ್ರೆ ಇನ್ನರ್ ಕೋರ್ ಮತ್ತು ಔಟರ್ ಕೋರ್ ಅಂತ ಹೇಳಿ. ಔಟರ್ ಕೋರ್ ಅಂತಂದರೆ ಇದು ಲಿಕ್ವಿಡ್ ಲೇಯರ್ ಆಗಿರ್ತೈತಿ, ಅಂದರೆ ದ್ರವ ರೂಪದಲ್ಲಿ ಇರ್ತೈತಿ. ಸಾಲಿಡ್ ಆಗಿ ಇನ್ನರ್ ಕೋರ್ ಲೇಯರ್ ಇರ್ತೈತಿ ಅಂತ ಹೇಳ್ಬೋದು. Next question, which layer of the earth is the thinnest? ಅರ್ಥಿನಲ್ಲಿ ಯಾವ ಪದರ ಹೆಚ್ಚು ಥಿನ್ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಆನ್ಸರ್ is the crust ಅಂತ ಹೇಳಿ. ಇದರ explanation ಏನಂತಂದರೆ, ಕ್ರಸ್ಟ್ ಇದು 5ರಿಂದ 70 ಕಿಲೋಮೀಟರ್ ದಪ್ಪವಾಗಿರ್ತೈತೆ ಅಂತ ಹೇಳ್ಬೋದು. ಮ್ಯಾಂಟಲ್ ಮತ್ತು ಕೋರ್ಗಿಂತ ಕಡಿಮೆ ದಪ್ಪ ಆಗಿರ್ತೈತೆ ಅಂತ ಹೇಳ್ಬೋದು. Next question, what are the two types of earth's crust? ಅಂದರೆ ಅರ್ತ್ ಕ್ರಸ್ಟ್, ಭೂಮಿ ಮೇಲ್ಪದರಿನ ಅದಾವಲ್ಲ, ಅದರಲ್ಲಿ ಎರಡು ರೀತಿಯ ವಿಧಗಳು ಬರ್ತಾವೆ. First one oceanic crust, second one continental crust ಅಂತ ಹೇಳಿ. ಫಸ್ಟ್ ಒನ್ ಕಾಂಟಿನೆಂಟಲ್ ಕ್ರಸ್ಟ್ ಅಂತಂದರೆ ಇದು ಥಿನ್ ಆಗಿರ್ತೈತಿ, ಸಾಂದ್ರವಾಗಿರ್ತೈತಿ ಮತ್ತು ಹೆಚ್ಚಾಗಿ ಬಸಾಲ್ಟನ್ನು ಒಳಗೊಂಡಿರ್ತೈತಿ. ಸೆಕೆಂಡ್ ಒನ್ ಕಾಂಟಿನೆಂಟಲ್ ಕ್ರಸ್ಟ್ ಅಂತ ಹೇಳಿ. ಕಾಂಟಿನೆಂಟಲ್ ಕ್ರಸ್ಟ್ ಅಂತಂದರೆ ಇದು ತಿಕ್ಕಾಗಿರ್ತೈತಿ ಮತ್ತು ಕಡಿಮೆ ಸಾಂದ್ರವನ್ನಾಗಿರ್ತೈತಿ, ಹೆಚ್ಚು ಗ್ರಾನೈಟನ್ನು ಒಳಗೊಂಡಿರ್ತೈತಿ ಅಂತ ಹೇಳ್ಬೋದು. Next question, what is the composition of the mantle? Mantle ಏನನ್ನು ಒಳಗೊಂಡಿರ್ತೈತಿ ಅಂತ ಕೇಳಿದ್ದಾರೆ ಪ್ರಶ್ನೆಯಲ್ಲಿ. ಇದು ಆನ್ಸರ್ ಏನಂತಂದ್ರೆ ಮೋಸ್ಟ್ಲಿ ಸಿಲಿಕೇಟ್ ಮಿನರಲ್ಸ್, ಸಿಲಿಕೇಟನ್ನು ಒಳಗೊಂಡಿರುವಂಥ ಖನಿಜಗಳೇನದಾವೆ ನೋಡು, ಅವುಗಳನ್ನು ಒಳಗೊಂಡಿರ್ತೈತಿ ಅಂತ ಹೇಳ್ಬೋದು. ಹೆಚ್ಚಾಗಿ ಮೇನ್ಲಿ ಏನಂತಂದ್ರೆ ಸಿಲಿಕಾನು, ಆಕ್ಸಿಜನ್ನು, ಮೆಗ್ನೀಷಿಯಮು, ಐರನ್ ಅಂತ ಖನಿಜಗಳನ್ನು ಒಳಗೊಂಡಿರ್ತೈತಿ. ಮ್ಯಾಂಟಲ್ ಅಂತಂದರೆ ಇದು ಅರೆಘನವಾಗಿರ್ತೈತಿ. ಮ್ಯಾಗ್ಮೋನ ನಿಧಾನವಾಗಿ ಮೂವ್ ಮಾಡುವಂಥದ್ದಾಗಿರ್ತೈತಿ. Next question, what causes the movement of tectonic plates? Tectonic plates ಅಂತಂದರೆ ಈ ಭೂಫಲಕಗಳು ಇರ್ತಾವೆ ನೋಡು, ಈ ಥರದ್ದು. ಇವು ಒಂದು ಪ್ರದೇಶಗಳನ್ನ ಯಾವ ರೀತಿ ಸೇರ್ಕೊಳ್ತವೆ ಅಂತ ಅನ್ನೋದನ್ನು ತಿಳಿಸ್ಕೊಡುವಂಥವಾಗಿರ್ತವೆ. ಇದಕ್ಕೆ What causes the movement of tectonic plates? Answer is convection currents in the mantle ಅಂತೇಳಿ. ಇದೇನಂತಂದ್ರೆ ಭೂಫಲಕ ಪ್ರದೇಶಗಳೇನಿರ್ತಾವೆ, ಇವುಗಳು ಯಾವ ರೀತಿ, ಯಾವುದರ ಕಾರಣದಿಂದ ಈ ಥರ ಫಲಕಗಳು ಮೂವ್ ಆಗ್ತವೆ ಅಂತ ಕೇಳ್ತಾರೆ ಪ್ರಶ್ನೆಯನ್ನು. ಈ ಥರ ಇದು ಯಾಕಂತಂದರೆ ಪ್ರವಾಹಗಳು ಅಂತಂದು ಬರ್ತಾವೆ. ಅದು ಮೇನ್ಲಿ ಇದು ಮ್ಯಾಂಟಲ್ ಅಂತಂದು ಮ್ಯಾಂಟಲ್ನಲ್ಲಿ ಕನ್ವೆಕ್ಷನ್ ಕರೆಂಟ್ಸಲ್ಲಿ ಕನ್ವೆಕ್ಷನ್ ಇವು ಮ್ಯಾಂಟಲ್ನಲ್ಲಿನ ಕನ್ವೆಕ್ಷನ್ ಕರೆಂಟ್ಸ್ಗಳಿಂದ ಈ ರೀತಿಯ ಮೂಮೆಂಟ್ಸ್ಗಳು ಆಗ್ತವೆ ಅಂತ ಹೇಳ್ಬೋದು. ಅದು ಹೆಂಗಂತಂದರೆ ಮ್ಯಾಂಟಲ್ ಇದಕ್ಕೆ ರೀಸನ್ ಏನಂತಂದರೆ ಕೋರ್ ಅಂದರೆ ಭೂಮಿಯ ಅಂತರಾಳದಲ್ಲಿ ಕ್ರಸ್ಟು, ಮ್ಯಾಂಟಲು, ಕೋರ್ ಅಂತ ಏನು ಬರ್ತಾವಲ್ಲ, ಇದರಲ್ಲಿ ಮೇನ್ಲಿ ಕೋರ್ನಲ್ಲಿನ ಶಾಖ ಜಾಸ್ತಿ ಆಗಿ ಮ್ಯಾಂಟಲ್ಗೆ ಕೆಲವೊಂದು ಮಟೀರಿಯಲ್ಸ್ಗಳು ಮೇಲಕ್ಕೆ ಎದ್ದು ಅವುಗಳು ಕೇಂದ್ರಗೋಳದಲ್ಲಿನ ಶಾಖದಿಂದಾಗಿ ಮ್ಯಾಂಟಲ್ನಲ್ಲಿ ಈ ಮಟೀರಿಯಲ್ಸ್ಗಳಿಗೇನು ಅಪ್ ಆ್ಯಂಡ್ ಡೌನ್ಸ್ ಟೈಪ್ ಇದು ಒತ್ತಡಗಳು ಆಗ್ತಾವಲ್ಲ, ಈ ಥರದ್ರಿಂದ ಈ ಪ್ಲೇಟ್ಸ್ಗಳು ಮೂವ್ಮೆಂಟ್ ಆಗ್ತವೆ ಅಂತ ಹೇಳ್ಬೋದು. ಈಗ example North American plate, Nazca plate, Juan de Fuca plates, ಈ ಥರದ ಪ್ಲೇಟ್ಸ್ಗಳೇನಿರ್ತವೆ ನೋಡು, ಈ ಪ್ಲೇಟ್ಸ್ಗಳ ಎಕ್ಸಾಂಪಲ್ ಅಂತ ಹೇಳ್ಬೋದು. Next question, section 2, plate tectonics ಮತ್ತು ಕಾಂಟಿನೆಂಟಲ್ ಡ್ರಿಫ್ಟ್ ಅಂತ ಹೇಳಿ. First question, who proposed the continental drift theory? Continental drift ಥಿಯರಿನ propose ಮಾಡಿದ್ದ ಅಂದರೆ ಇದನ್ನು ಹೇಳಿದವ್ರು ಯಾರು ಅಂತೇಳಿ. Answer is Alfred Wegener.